ಹಾಯ್, ನಮಸ್ಕಾರ. ಓದಲು ಹೇಗೆ ಓದುವುದು ಅಂತ ತುಂಬ ಜನರಿಗೆ ಕಾಡ್ತಾ ಇದೆ ನೋಡಿ. ಹೇಗೆ ಓದಬೇಕು, ಫಸ್ಟ್ ಏನು ಮಾಡಬೇಕು, ಏನಿಲ್ಲ, ಓದುವುದು ಅಂದರೆ ತುಂಬ ಕಷ್ಟ ನೋಡಿ ಜನಗಳಿಗೆ. ಯಾವ ಥರ ಟೈಮ್ ಟೇಬಲ್ ಹಾಕೋಬೇಕು, ಏನು ಮಾಡಬೇಕು, ಏನಿಲ್ಲ ಅಂತ ಮೊದಲೇ ಏನು ಯೋಚನೆ ಮಾಡಲಾರ್ದೆ ಓದಲಿಕ್ಕೆ ಕೂಡ್ತಾರೆ. ತುಂಬ ನೆನಪು ಉಳಿಯಲ್ಲ ಕೂಡ. ಓದಲಿಕ್ಕೆ ಒಂದು ಟೈಮ್ ಅಂತ ಹಾಕೋಬೇಕು, ಯಾವ ಥರ ಟೈಮ್ ಹಾಕೋಬೇಕು, ಏನು ಮಾಡಬೇಕು, ಮೊದಲೇ ಎಲ್ಲ ಯೋಚನೆ ಮಾಡಬೇಕು. ಓದೋದು ಯಾಕೆ ನೆನಪು ಉಳಿತಾ ಇಲ್ಲ, ಸರಿಯಾಗಿ ಓದೋ ಮಾರ್ಗದರ್ಶನ ಇಲ್ಲದಕ್ಕೆ ಆಗ್ತದನ ಹೇಗೆ ಹೀಗೆ ನೋಡಿ. ತುಂಬ ಜನ ಎಕ್ಸಾಮ್ ಬರೀಲಿಕ್ಕೆ ಹೋದಲ್ಲಿ ತುಂಬ ಕಷ್ಟಪಡ್ತಾರೆ ಓದಲಿಕ್ಕೆ. ಓದಿದರೆ ಓದಿ ಓದಿ ಏನು ಮಾಡಬೇಕು, ಏನು ಸೈಕಾಲಜಿಸ್ಟ್ ಏನು ಹೇಳ್ತಿದೆ ಅಂದರೆ, ಓದಿದ ಮೇಲೆ 3 ದಿನಕ್ಕೆ ಮತ್ತೆ ಓದಬೇಕು ಅಂತೆ, ರಿವಿಷನ್ ಮಾಡಬೇಕು. ಮತ್ತು 3 ದಿನ ಆದಮೇಲೆ ಮತ್ತೆ ಒಂದು ತುಸು ದಿನ ಬಿಟ್ಟು ಮತ್ತೆ ಓದಬೇಕು. ಹೀಗೆ ಓದ್ತಾ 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 ಹೋದರೆ, ಜಾಸ್ತಿ ರಿವಿಷನ್ ಮಾಡ್ತಾಯಿದ್ದರೆ ನೆನಪು ಉಳೀತದೆ. ಹೀಗೆ ಮೈಂಡಲ್ಲಿ ಏನಾಗ್ತದೆ, ಸೇವ್ ಮಾಡ್ಕೋತದೆ. ಏನು ಓದಲಿಲ್ಲ ಅಂದರೆ ಸರಿಯಾಗಿ ಏನು ಹೇಗೆ ಮಾಡ್ಕೋತದೆ. ಹೀಗೆ ನೋಡಿ, ಕಂಪ್ಯೂಟ್ರಲ್ಲಿ ಪೆನ್ ಡ್ರೈವ್ ಹೇಗೆ ಹಾಕ್ತದಲ್ಲ, ಹಾಗೆ ನಮ್ಮ ತಲೆಯಲ್ಲಿ ಸೇವ್ ಮಾಡ್ಕೋತದೆ ಅಂತೆ. ಹೀಗೆ ನೋಡಿ, ರಿವಿಷನ್ ಮಾಡ್ತಾ ಇರಬೇಕು, ಜಾಸ್ತಿ ರಿವಿಷನ್ ಮಾಡಬೇಕು. ನಮ್ಮ ಮೆಮೊರಿ ಪವರ್ ತುಂಬ ಜಾಸ್ತಿ ಆಗ್ತದೆ. ಹೀಗೆ ಸೈಂಟಿಸ್ಟ್ಗಳು ಕೂಡ ಅದೇ ಹೇಳ್ತಾ ಇರೋದು. ಒಂದು ಓದ್ತಾ ಇದ್ದರೆ ಒಂದು ಚಾರ್ಟ್ ಥರ ಮಾಡ್ಕೋಬೇಕು, ಓದ್ತಾ ಇರಬೇಕು, ರಿವಿಷನ್ ಮಾಡ್ತಾ ಇರಬೇಕು. ಆಮೇಲೆ ನಮಗೆ ಒಂದು ಕರೆಕ್ಟ್ ಅಂತ ಒಂದು ಹಾಕ್ಕೊಂಡು ಓದಬೇಕು ನೋಡಿ. ತುಂಬ ಟ್ರಸ್ಟ್ ಮಾಡಿಕೊಂಡ್ರೆ ಏನೂ ನೆನಪು ಉಳಿಯೋದೇ ಇಲ್ಲ. ಏಕೆ ನೆನಪು ಉಳಿಯೋದಿಲ್ಲ ಅಂತಂದರೆ, ನಾವು ರಿವಿಷನ್ ಮಾಡೋದಲ್ಲ, ಆಮೇಲೆ ಒಮ್ಮೆ ಜಾಸ್ತಿ ಓದೋದು, ಒಮ್ಮೆ ಏನೂ ಇಲ್ಲ ಅಂತ ಬಿಡೋದು. ಹೀಗೆ ಮಾಡಿದರೆ ಏನೂ ಉಳಿಯಲ್ಲ ಮೆಮ್ರಿಯಲ್ಲಿ. ಜಾಸ್ತಿ ಓದಿದರೆ ಕೂಡ ಉಳಿಯಲ್ಲ. ರಿವಿಷನ್ ಮಾಡ್ತಾ ಇರಬೇಕು. ಸ್ವಲ್ಪ ಹೊತ್ತು ಓದಿ ವಿಶ್ರಾಂತಿಯನ್ನು ಕೊಟ್ಟು ಮತ್ತೆ ಓದ್ತಾ ಇರಬೇಕು. ಹೀಗೆ ಹೀಗೆ ಓದ್ತಾ ಓದ್ತಾ ಹೋದರೆ ಮತ್ತೆ ಒಂದು ಅರ್ಥ ಮಾಡಿಕೊಂಡು ಹೋಗಬೇಕು. ಈಗ ಎಕ್ಸಾಂಪಲಾಗಿ ಹೇಳಿದರೆ, ಚಂದ್ರಗುಪ್ತ ಮೌರ್ಯನ ಬಗ್ಗೆ, ಅವನ ಮಗ ಬಿಂದುಸಾರನ ಬಗ್ಗೆ, ಮತ್ತು ಅವನ ಜೊತೆ ಇರುವಂಥ ಎಲ್ಲ ಇದ್ರ ಬಗ್ಗೆ, ಮತ್ತು ಅವನು ಕೌಟಿಲ್ಯನ ಬಗ್ಗೆ, ಹೀಗೆ ತುಂಬ ನೆನಪಿಟ್ಕೋಬೇಕು ನೋಡಿ. ಒಂದೊಂದು ಒಂದೊಂದಾಗಿ ನೆನಪಿಟ್ಕೊಂಡು ಅದೇ ಥರ ಓದ್ತಾ ಓದ್ತಾ ಹೋದರೆ ಒಂದಕ್ಕೊಂದು ಕನೆಕ್ಷನ್ ಇರ್ತದೆ. ಮೇನ್ ಕೀ ಪಾಯಿಂಟ್ ಮಾಡಿ ಒಂದು ಚಾರ್ಟ್ ಥರ ಮಾಡಿ ಓದಿದರೆ ತಲೆಯಲ್ಲೇ ಉಳೀತದೆ ನೋಡಿ, ಮೆಮ್ರಿಯಲ್ಲಿ ಸೇವ್ ಆಗ್ತದೆ. ಈ ಥರ ಸೇವ್ ಮಾಡ್ತಾ ಹೋದರೆ ಅದು ನೆನಪು ಉಳೀತದೆ ನೋಡಿ. ಇಲ್ಲ ಅಂದರೆ ಬರೀ ಓದಿದರೆ ಉದ್ದ ಉದ್ದಾಗಿ ಲಾಂಗಾಗಿ ಓದಿದರೆ ಏನು ಉಪಯೋಗ ಇಲ್ಲ. ತುಂಬ ಶಾರ್ಟಲ್ಲಿ ಓದ್ತಾ ಹೋದರೆ, ಹೀಗೆ ಅರ್ಥ ಆಗಿ ತಿಳ್ಕೊಂಡು ಓದಿದರೆ ಮೆಮ್ರಿಯಲ್ಲಿ ತುಂಬ ಶೇವ್ ಆಗ್ತದೆ. ಅದೇ ಥರ ಶೇವ್ ಮಾಡ್ತಾ ಹೋದರೆ ಮುಂದೊಂದು ದಿನ ಬುದ್ಧಿವಂತರಾಗೋದು ಖಂಡಿತ. ಅದು ಬಿಟ್ಟು ಸರಿಯಾಗಿ ಓದಲೇ ಇಲ್ಲ ಅಂದರೆ, ನನಗೆ ಓದೋಕ್ಕಾಗಲ್ಲ ಅಂತ ತಲೆ ಕೆಡಿಸಿಕೊಳ್ಳೋಕ್ಕಿಂತ ಚೆನ್ನಾಗಿ ಅರ್ಥ ಮಾಡಿಕೊಂಡು ಒಳ್ಳೆ ರೀತಿಯಿಂದ ಓದಿದರೆ ನಮ್ಮ ಮೈಂಡು ಯಾವಾಗೂ ಖಾಲಿ ಬಿಡಲ್ಲ. ಓಕೆ.